ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ಗಣೇಶ ಚತುರ್ಥಿ ಇದೆ. ಈ ಒಂದು ಗಣೇಶ ಚತುರ್ಥಿ ದಿವಸ ನಾವು ಚಂದ್ರನನ್ನು ಯಾಕೆ ನೋಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಕೆಲವೊಬ್ಬರಿಗೆ ಗೊತ್ತಿರುವುದು ಇಲ್ಲ ಅಂತಲ್ಲ, ಚಿಕ್ಕವರಿದ್ದಾಗಿದ್ದನ್ನು ಕಥೆಯನ್ನು ಹೇಳಿರ್ತಾರೆ. ಚಂದ್ರನನ್ನು ಯಾಕೆ ನೋಡಬಾರ್ದು ಅನ್ನೋದಕ್ಕೆ ಕೆಲವೊಂದು ರೀಸನ್ಗಳು ಅದ ನೋಡ್ರಿ. ಏನಂತ ಏನು ರೀಸನ್ ಅಂತ ನೋಡೋಣಂತೆ. ಈ ದಿನ ನೋಡ್ರಿ, ಗಣೇಶ ಚತುರ್ಥಿ ದಿವಸ ಚಂದ್ರನನ್ನು ನೋಡಬಾರ್ದು ಅಂತ ಹಲವು ಹಿಂದೂ ನಂಬಿಕೆಗಳ ಪ್ರಕಾರ ನೋಡಬಾರ್ದು ಅಂತ ಹೇಳ್ತಾರೆ ನೋಡ್ರಿ. ಹಿರಿಯರು ಕೂಡ ಹೇಳಿರ್ತಾರೆ, ನಿಮಗೂ ಚಿಕ್ಕವರಿದ್ದಾಗ ಎಚ್ಚರಿಕೆ ನೀಡಿರ್ತಾರೆ, ಕೇಳಿರ್ಬೋದು ನೀವು. ಈ ಈ ಒಂದು ದಿವಸ ನೋಡ್ರಿ, ಚೌತಿ ಚಂದ್ರನಂತನ ಕರೀತಾರೆ. ಆದರೆ ಗಣೇಶ ಚತುರ್ಥಿ ದಿನ ಚಂದ್ರ ಅಥವಾ ಮಕ್ಕಳು ಮುದ್ದಾಗಿ ಕರೆಯುವ ಚಂದಮಾಮನನ್ನು ನಾವು ನೋಡಬಾರ್ದು ಯಾಕೆ ಅಂತ ಒಂದು ಕತೆ ಇದೆ ನೋಡ್ರಿ. ಶಿವ ಮತ್ತು ಪಾರ್ವತಿ ಪುತ್ರನಾದ ಗಣೇಶನಿಗೇನಪ್ಪ ಅಂದ್ರೆ ಸಿಹಿ ತಿಂಡಿಗಳ ಒಂದು ತಿನ್ನುವಂಥ ಒಂದು ದೌರ್ಬಲ್ಯ ಇತ್ತಂತೆ. ಹಾಗಾಗಿ ಯಾರಾದರೂ ಗಣೇಶನಿಗೆ ಸಿಹಿ ತಿಂಡಿಗಳನ್ನು ಅರ್ಪಿಸಿದರೆ ಅಥವಾ ನೀಡಿದರೆ ತಿನ್ನೋದನ್ನು ಗಣೇಶನಿಗೆ ತಡ್ಕೊಳಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ. ಹಾಗಾಗಿ ಏನಂತಂದ್ರೆ ಒಮ್ಮೆ ಭಕ್ತನೊಬ್ಬ ಏನು ಮಾಡ್ತಾನಂದ್ರೆ ಭಾಳಷ್ಟು ಸಿಹಿ ತಿಂಡಿಗಳನ್ನು ವಿನಾಯಕನಿಗೆ ನೀಡ್ತಾ ಇದ್ನಂತೆ. ಹೆಚ್ಚು ಖುಷಿಪಟ್ಟು ಏನು ಮಾಡ್ತಾನಂದರೆ ಭಗವಂತ ಇಡೀ ದಿನ ಅಲ್ಲೇ ಇದ್ದು ಹೆಚ್ಚಿನ ಸಿಹಿ ತಿಂಡಿಗಳನ್ನು ಸೇವನೆ ಮಾಡೋದಂತೆ. ಹಾಗಾಗಿ ರಾತ್ರಿ ಬಂದ ನಂತರ ಗಣೇಶ ಏನು ಮಾಡ್ದಂದ್ರೆ ಮತ್ತು ಉಳಿದ ಸಿಹಿ ತಿಂಡಿಗಳನ್ನು ಹಿಡ್ಕೊಂಡು ನಿಧಾನವಾಗಿ ಮನೆಗೆ ತೊಗೊಂಡು ಹೋಗ್ತಾ ಇದ್ನಂತ. ಆಗಲೇ ಏನಪ್ಪ ಅಂದ್ರೆ ಈ ಒಂದು ತುಂಬ ಸಿಹಿ ತಿಂಡಿಗಳನ್ನು ತಿಂದಿದ್ದರಿಂದ ಗಣೇಶನ ಹೊಟ್ಟೆಯೆಲ್ಲ ಫುಲ್ ತುಂಬಿತ್ತಂತ. ಈ ವೇಳೆ ಏನಾಗಿತ್ತಂದ್ರೆ ಹಿಂದಕ್ಕೆ ನಡೀತಿರ್ಬೇಕಾದ್ರೆ ವಿನಾಯಕ ಎಡವಿ ಕೆಳಗಡೆ ಬಿದ್ದ. ಈ ಎಲ್ಲ ಸಿಹಿ ತಿಂಡಿಗಳೇನಾಯ್ತಂದ್ರೆ ನೆಲದ ಮೇಲೆ ಹರಡಿ ಚೆಲ್ಲಿ ಹೋಗಿದ್ದಲ್ಲದೆ ಮತ್ತು ತೊಟ್ಕೊಂಡಿರುವಂಥ ಗಣೇಶ ತೊಟ್ಕೊಂಡಿರುವಂಥ ಉಡುಪೆಲ್ಲ ಹರಿದು ಹೋಯಿತು ಅಂತಂದು ಕಥೆಯಲ್ಲಿ ಹೇಳ್ತಾರೆ ನೋಡಿರಿ. ಮತ್ತು ನೆಲದ ಮೇಲೆ ಬಿದ್ದು ಹೋಗಿರುವಂಥ ಗಣೇಶ ಮೇಲೆ ಏಳ್ತಿರ್ಬೇಕಾದ್ರೆ ಒಂಥರ ಏನೋ ಮುಜುಗರ ಆಯ್ತಂತ. ಅದಾದಮೇಲೆ ಏಳ್ತಿದ್ದಂತೆಯೇ ಧೂಳೆಲ್ಲ ಕುಡ್ಕೊಂಡು ಮತ್ತು ತನ್ನ ಬಳಿ ಇರುವಂಥ ಎಲ್ಲ ಸಿಹಿ ತಿಂಡಿಗಳನ್ನು ವಾಪಸ್ ತೊಗೊಂಡು ಯಾರೂ ನೋಡಿಲ್ಲ ಅಂತ ಅಂದ್ಕೊಂಡು ಸುತ್ತ ನೋಡಿದಂತೆ. ಆದರೆ ಇದನ್ನೆಲ್ಲ ಏನು ಮಾಡ್ತಿದ್ನಂದರೆ ಚಂದ್ರದೇವ ಎಲ್ಲ ನೋಡ್ತಾ ಇದ್ನಂತ. ಆ ಕಾಲದಲ್ಲಿ ಎಲ್ಲರೂ ಏನಂದರೆ ಚಂದ್ರನು ಪೂರ್ಣ ಚಂದಿರನಾಗಿ ಇರ್ತಾ ಇದ್ನಂತ. ಈಗಿನ ಕಾಲದ ಥರ ಅಮಾವಾಸ್ಯೆ ಹುಣ್ಣಿಮೆ ವೇಳೆ ಇರಲಿಲ್ಲ ಅಂತ ಹೇಳ್ತಾರೆ. ಮಡಿಕೆ ಹೊಟ್ಟೆಯನ್ನು ಹೊತ್ತಿರುವಂಥ ಗಣೇಶ ನೋಡ್ರಿ ಎಡವಿ ಬಿದ್ದು ಒದ್ದಾಡಿದ್ದನ್ನು ನೋಡಿದಂಥ ಚಂದ್ರ ಬಿದ್ದು ನಗಾಡಿದಂತೆ. ಹೀಗಾಗಿ ಚಂದ್ರದೇವ ತನ್ನನ್ನು ತುಂಬ ಸುಂದರ, ಮೊದಲಿಂದನೂ ನಾನೇ ಸುಂದರ ಅಂತ ಭಾವಿಸ್ತಾ ಇದ್ದ. ಜೊತೆಗೆ ಮಡಿಕೆಯ ಹೊಟ್ಟೆಯನ್ನು ಹೊಂದಿದಂಥ ಗಣೇಶನ ಪಾದಗಳನ್ನು ಮತ್ತು ಆನೆಯ ತಲೆಯನ್ನು ನೋಡಿದ್ರೆ ಆತನಿಗೆ ತಮಾಷೆಯಾಗಿ ಕಾಣಿಸ್ತಂತೆ. ಹಾಗಾಗಿ ಅವನು ಯಾವಾಗಲೂ ಅದೇ ಥರ ಭಾವಿಸ್ತಾ ಇದ್ದಂತೆ. ಈ ರೀತಿ ಗಣೇಶ ಕೆಳಗೆ ಬಿದ್ದು ಏಳುತ್ತಿದ್ದಂತೆ ತನ್ನ ಮುಖದ ಮೇಲಿದ್ದ ಕಣ್ಣೀರನ್ನು ಚಂದ್ರ ಒರೆಸ್ಕೊಂಡ. ಆಗ ಚಂದ್ರದೇವ ಅವನನ್ನು ನೋಡಿ ಏನಂತಂದ್ರೆ ನಗುತ್ತಿರೋದನ್ನು ನೋಡಿ ಗಣೇಶನಿಗೆ ಸಿಟ್ಟು ಬಂದು, ನನಗೆ ನೀ ಸಹಾಯ ಮಾಡಲಿಲ್ಲ, ಅದ್ರ ಬದಲಾಗಿ ನೀನು ನಾನು ನೋಡಿ ನಗ್ತೀಯಲ್ಲ ಅಂತ ಸಿಟ್ಟು ಮಾಡಿಕೊಂಡು ರೇಗದಂತೆ ಚಂದ್ರನ ಮೇಲೆ. ಮತ್ತು ಚಂದ್ರದೇವ ಏನು ಮಾಡ್ತಾನಂದ್ರೆ ತಾನು ನಗೋದನ್ನು ನಿಲ್ಲಿಸ್ತಾನಂತ. ತಕ್ಷಣ ಗಣೇಶ ಕೋಪದಿಂದ ಏನಂತಾನಂದ್ರೆ, ಚಂದ್ರ ಅಂತಂದು ಹೇಳಿ ಜೋರಾಗಿ ಕೂಗ್ತಾನೆ. ನೀನು ನನ್ನನ್ನು ನೋಡಿ ನಗ್ತಿದ್ಯಲ್ಲ, ನೀನು ತುಂಬ ಸುಂದರವಾಗಿದೆ ಅಂತ ನೀನು ಅಂದ್ಕೊಂಡಿದ್ದಿ, ಇನ್ನು ಮುಂದೆ ನೋಡಿ ನೀನು ಆಕಾಶದಿಂದ ಕಣ್ಮರೆ ಆಗಿರ್ತಿ, ಮತ್ತು ನಿನ್ನ ಮುಖವನ್ನು ಎಂದಿಗೂ ಕೂಡ ತೋರಿಸೋದಿಲ್ಲ ಅಂತಂದು ನಾನು ನಿನಗೆ ಶಾಪವನ್ನು ಕೊಡ್ತೀನಿ ಅಂತಂದು ಭಗವಂತ ಹೇಳ್ದಂತೆ. ಈ ಥರ ನೋಡಿರಿ ಗಣೇಶನ ಶಾಪವನ್ನು ಕೇಳಿದಂಥ ಚಂದ್ರದೇವ ನಡುಗಿ ಹೋಗ್ಬಿಡ್ತಾನೆ. ಹಾಗಾಗಿ ನೋಡಿರಿ, ದೇವರೇ ನನ್ನನ್ನು ಯಾರು ನೋಡಲು ಸಾಧ್ಯವಾಗೋದಿಲ್ಲೇನೋ, ಈ ಒಂದು ಶಿಕ್ಷೆ ತುಂಬ ಕಠಿಣ ಐತಿ ಅಂತಂದು ಹೇಳ್ತಾನೆ ಚಂದ್ರದೇವ. ಆಗ ಗಣೇಶನನ್ನು ಭೇಟಿ ಮಾಡಿದ ಚಂದ್ರದೇವ ನೋಡ್ರಿ, ನನ್ನನ್ನು ಕ್ಷಮಿಸು, ಈ ಥರ ಇನ್ನೊಂದು ಸರಿ ಮಾಡೋದಿಲ್ಲ, ನನಗೆ ಹೆಚ್ಚಿನ ಅಹಂಕಾರ ಇತ್ತು, ಹೀಗಾಗಿ ನಂಗೆ ದಯವಿಟ್ಟು ನನ್ನ ಕ್ಷಮಿಸು, ನನ್ನ ತಪ್ಪಾಗಿದೆ ಅಂತಂದು ಪರಿಪರಿಯಾಗಿ ಏನು ಮಾಡ್ತಾನೆ ಚಂದ್ರದೇವ ಗಣೇಶನನ್ನು ಬೇಡ್ಕೊಳ್ತಾನಂತೆ. ಆ ನಂತರ ನೋಡ್ರಿ, ಚಂದ್ರನನ್ನು ನೋಡಿದ ಗಣೇಶ ಆತನ ಅಹಂಕಾರ ಹೋಗಿರೋದನ್ನು ನೋಡಿ ಗಮನಿಸಿ ಆಮೇಲೆ ಯಾವಾಗಲೂ ನೀನು ತ್ವರಿತವಾಗಿ ಗಣೇಶ ಮುಗುಳ್ನಗೆ ನಕ್ಕು ಆ ನಂತರ ತಲೆ ಆಡಿಸ್ತಾನಂತೆ ಹ್ಞೂ ಅಂತ. ಆದರೆ ಈಗ ಕೊಟ್ಟಂಥ ಶಾಪವನ್ನು ಹಿಂದಿರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತಂದು ಗಣೇಶ ಹೇಳ್ತಾನೆ. ಮತ್ತು ಏನಂದ್ರೆ ಮತ್ತು ಚಂದ್ರದೇವ ತನ್ನ ಒಂದು ಮಾತುಗಳನ್ನು ಹಿಂತೆಗೆದುಕೊಳ್ಳಲು ಆಗೋದಿಲ್ಲ ಅಂತಂದು ಹೇಳಿದ ಮೇಲೆ ಗಣೇಶ ಚಂದ್ರನಿಗೆ ಹೇಳ್ತಾನೆ. ಇದರಿಂದ ನನ್ನ ಚಂದ್ರನ ಮುಖ ಸಪ್ಪಗಾಗಿದ್ದನ್ನು ನೋಡಿ ಗಣೇಶ ಮತ್ತೇನು ಹೇಳ್ತಾನಂದ್ರೆ, ಕೇಳು ಚಂದ್ರ, ನಾನು ಶಾಪವನ್ನು ಕಡಿಮೆ ಮಾಡ್ತೀನಿ, ನಿನ್ನ ಮುಖ ದಿನೇ ದಿನ ನಿಧಾನವಾಗಿ ಕಡಿಮೆ ಆಗುತ್ತೆ, ಒಂದು ದಿನ ಮಾತ್ರ ನೀನು ಆಕಾಶದೊಳಗೆ ನೀನು ನಿಧಾನವಾಗಿ ಕಡಿಮೆ ಆಗಿ ಒಂದು ದಿವಸ ಕಾಣಿಸ್ಕೊಳ್ತಿ ಪೂರ್ತಿಯಾಗಿ, ಆಮೇಲೆ ನೀನು ಆಕಾಶದೊಳಗೆ ಕಾಣಿಸ್ಕೊಳ್ಳೋದಿಲ್ಲ, ಬಳಿಕ ದಿನೇ ದಿನ ಹೆಚ್ಚಾಗ್ತಾ ಹೋಗುತ್ತೆ. ಅದಲ್ಲದೆ ಹದಿನೈದು ದಿನ ನಿನ್ನ ಮುಖ ಹದಿನೈದನೇ ದಿವಸ ನಿನ್ನ ಮುಖ ಸಂಪೂರ್ಣವಾಗಿ ಹೊಳಿತೈತಿ ಅಂತಂದು ವಿನಾಯಕ ಹೇಳ್ತಾನೆ. ಇದನ್ನು ಕೇಳಿ ಚಂದ್ರನಿಗೆ ಖುಷಿಯಾಗಿ ಮತ್ತು ಗಣೇಶನಿಗೆ ಧನ್ಯವಾದವನ್ನು ತಿಳಿಸಿ ಆಮೇಲೆ ಇಷ್ಟಕ್ಕೆ ಸುಮ್ಮನಾಗದೆ ಗಣೇಶ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ ಹೇಳ್ತಾನೆ. ಏನಂತಂದು ಕೇಳ್ತಾನೆ ಚಂದ್ರದೇವ, ಯಾವುದಾದ್ರೂ ಷರತ್ತುಗಳನ್ನು ಹಾಕಬಹುದು, ಆದ್ರೆ ಮತ್ತೆ ಗಾಬರಿಯಿಂದ ಏನು ಷರತ್ತು ಹಾಕ್ಬೋದು ಅಂತಂದು ಇವನು ಚಂದ್ರದೇವ ಗಣೇಶನ ಕಡೆ ನೋಡ್ತಾನೆ. ಅದನ್ನು ನೋಡಿದಂಥ ಗಣೇಶ ನೋಡ್ರಿ, ಚತುರ್ಥಿ ಅಂದು ನೀನು ನನ್ನ ನೋಡಿ ನಕ್ಕಿರೋದ್ರಿಂದ ಈ ಹಿನ್ನೆ ಈ ಒಂದು ದಿವಸ ನಿನ್ನ ಯಾರಾದರೂ ನೋಡಿದರೆ, ನನ್ನ ನೋಡಿದ್ರೆ ಯಾರಾದರೂ ನಿನ್ನ ನೋಡಿದ್ರೆ ಅವರಿಗೆ ಕೆಲವು ತೊಂದರೆಗಳಾಗುತ್ತೆ ಅಂತಂದು ಹೇಳ್ತಾನೆ. ಆದರೆ ಭಯ ಏನೋ ಬೇಡ, ನೀನು ಏನಪ್ಪ ಅಂತಂದ್ರೆ ಶಮಂತಕ ಮಣಿ ಕಥೆಯನ್ನು ಕೇಳಿದರೆ ಈ ಒಂದು ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ ಅಂತಂದು ವಿನಾಯಕ ನೋಡ್ರಿ ಹೇಳ್ತಾನೆ. ಆ ಟೈಮಲ್ಲಿ ಈ ಹಿನ್ನೆಲೆ ದಿನದಿಂದ ನೋಡ್ರಿ ಅಮಾವಾಸ್ಯೆಗೆ ಮುನ್ನ ಚಂದ್ರನ ಗಾತ್ರ ಕಡಿಮೆ ಆಗುತ್ತಾ ಹೋಗುತ್ತೆ, ಮತ್ತು ಹುಣ್ಣಿಮೆ ಹತ್ತಿರ ಬಂದಾಗಲೆಲ್ಲ ಚಂದ್ರನ ಗಾತ್ರ ದೊಡ್ಡದಾಗುತ್ತಾ ಹೋಗುತ್ತೆ ಅಂತ ಒಂದು ನಂಬಿಕೆ. ಈ ಥರ ಒಂದು ಕತೆ ಐತೆ ನೋಡ್ರಿ. ಮತ್ತೊಂದು ಕಥೆಯ ಪ್ರಕಾರ ನೋಡ್ರಿ ಏನಿದೆ ಅಂತ ನೋಡೋಣ.
ಒಮ್ಮೆ ದೊಡ್ಡ ಔತಣಕೂಟವನ್ನು ಏರ್ಪಡಿಸ್ತಾರಂತೆ. ಈ ಒಂದು ಔತಣಕೂಟಕ್ಕೆ ದೇವಾನುದೇವತೆಗಳನ್ನು ಆಹ್ವಾನವನ್ನು ಮಾಡಲಾಗಿತ್ತು. ಈ ಔತಣಕೂಟದಲ್ಲಿ ಗಣೇಶ ಸಹ ಭಾಗಿಯಾಗಿದ್ದಂತ. ಈ ಹಿನ್ನೆಲೆ ನೋಡ್ರಿ, ಗಣೇಶನಿಗೆ ವಿಶೇಷ ಸತ್ಕಾರ ನೀಡಲು ಮತ್ತು ಆತನಿಗೆ ವಿಶೇಷ ಭಾವನೆಯನ್ನು ಮೂಡಿಸಲು ಮತ್ತು ಗಣಪತಿಗೆ ತನ್ನ ಭಕ್ತಿಯನ್ನು ತೋರಿಸಲು ಅನೇಕವಾದಂಥ ಶಿ ವಿಶೇಷ ಸಿಹಿ ತಿಂಡಿಗಳು ಮತ್ತು ಭಕ್ಷ್ಯಗಳನ್ನು ಸಿದ್ಧಪಡಿಸಿದ್ರಂತ. ಗಣೇಶ ತಿನ್ನೋದನ್ನು ಇಷ್ಟಪಡ್ತಾನಂತ ಎಲ್ಲರಿಗೂ ಗೊತ್ತು. ಹೀಗಾಗಿ ನೋಡ್ರಿ, ಈ ಹಿನ್ನೆಲೆ ಗಣೇಶನಿಗೆ ಆಹಾರದ ಒಂದು ಮೇಲಿನ ಆಸೆಯನ್ನು ನಿಯಂತ್ರಿಸಲು ಏನಾಗಂದ್ರೆ ಸಾಧ್ಯ ಆಗಲಿಲ್ಲ ಅಂತ. ಹೀಗಾಗಿ ಹೆಚ್ಚು ತಿನ್ನಲು ಪ್ರಾರಂಭ ಮಾಡಿದ. ತನಗೆ ಮಾಡಿದ್ದೆಲ್ಲವೂ ಮುಗಿಯೋವರೆಗೂ ಗಣೇಶ ತಿಂತಾನೇ ಇದ್ದಂತೆ. ಅತಿಯಾಗಿ ತಿಂದಿದ್ದರಿಂದ ಗಣೇಶನ ಹೊಟ್ಟೆ ಹೆಚ್ಚು ಊದ್ಕೊಂಡಿತ್ತು. ಮತ್ತು ಈ ಒಂದು ಪರಿಸ್ಥಿತಿಯಲ್ಲಿ ಯಾರೂ ತನ್ನನ್ನು ಗಮನಿಸಬಾರ್ದು ಅಂತಂದು ಮುಜುಗರದಿಂದ ಏನಪ್ಪ ಅಂದ್ರೆ ತಪ್ಪಿಸ್ಕೊಳ್ಳೋಕೆ ತನ್ನ ಹೊಟ್ಟೆ ಸುತ್ತ ಗಣೇಶ ಏನು ಮಾಡ್ತಾನಂದ್ರೆ ಹಾವನ್ನು ಆಭರಣವಾಗಿ ಸುತ್ತಕೊಂಡಿದ್ದ. ಆದ್ರೆ ಹಲವು ಬಾರಿ ಅದು ಪ್ರಯತ್ನಿಸಿದರೂ ಕೂಡ ಗಣೇಶನ ಒಂದು ಈ ದೊಡ್ಡ ಹೊಟ್ಟೆ ಹೊಟ್ಟೆ ಕಾಣಿಸ್ಕೊತಾನೆ ಇತ್ತಂತ. ಈ ಹಿನ್ನೆಲೆ ಏನಪ್ಪ ಅಂದ್ರೆ ಗಣೇಶ ರಾತ್ರಿವರೆಗೂ ಕಾಯ್ದು ಆ ನಂತರ ಹೊರಡೋಣ ಅಂತಂದು ಅಂದ್ಕೊಂಡು ಹೋಗ್ತಾ ಇದ್ನ. ಈ ರೀತಿ ಕತ್ತಲೆ ಆದಮೇಲೆ ಗಣೇಶ ತನ್ನ ಸ್ಥಳಕ್ಕೆ ತೆರಳಲು ಹೊರಟ. ಆದರೆ ಇದ್ದಕ್ಕಿದ್ದಂತೆ ಯಾರೋ ಜೋರಾಗಿ ನಗದು ಕೇಳಿಸ್ತು ಗಣೇಶನಿಗೆ. ಆ ವೇಳೆ ಏನಪ್ಪ ಅಂದ್ರೆ ಯಾರಾದರೂ ತನ್ನ ಹೊಟ್ಟೆಯನ್ನು ನೋಡಿದ್ದಾರ ಅಂತ ಸುತ್ತಲೂ ನೋಡ್ದ. ಬಳಿಕ ಏನಂತಂದ್ರೆ ತಲೆ ಎತ್ತಿ ನೋಡಿದಾಗ ಚಂದ್ರ ಅವನನ್ನು ನೋಡಿ ನಗುತ್ತಿರೋದನ್ನು ನೋಡ್ತಾನಂತೆ. ಮತ್ತು ಮುಜುಗರ ಮತ್ತು ಕೋಪದಿಂದ ಚಂದ್ರನ ಏನಂದ್ರೆ ಚಂದ್ರನ ಒಂದು ಈ ಕುಹಕ ನಗೆಯಿಂದ ಚಂದ್ರನನ್ನು ಶಪಿಸ್ತಾನೆ ಗಣೇಶ. ಅಂದಿನಿಂದ ನೋಡ್ರಿ, ಚಂದ್ರನು ಶಾಶ್ವತವಾಗಿ ಅಗೋಚರನಾಗಿ ಇರ್ತಾನೆ. ಮತ್ತು ಗಣೇಶನು ಚಂದ್ರದೇವರನ್ನು ಶಪಿಸಿದ್ರಿಂದ ಚಂದ್ರ ಗಾಬರಿಗೊಂಡು ಮತ್ತು ಗಣೇಶನಿಗೆ ವಾಪಸ್ಸು ಕ್ಷಮೆಯನ್ನು ಯಾಚಿಸ್ತಾನೆ. ಸ್ವಲ್ಪ ಸಮಯದ ನಂತರ ಗಣೇಶ ತಣ್ಣಗಾದ ಮೇಲೆ ಚಂದ್ರನನ್ನು ಶಪಿಸಿರೋದ್ರಿಂದ ಆತನಿಗೆ ತನ್ನ ತಪ್ಪಿತಸ್ಥ ಭಾವನೆ ಕಾಡಿ ಆಮೇಲೆ ಗಣೇಶನ ಕ್ಷಮಿಸಲು ಬಯಸಿದರೂ ಕೂಡ ಶಾಪವನ್ನು ನೀಡಿದ ಬಳಿಕ ಅದನ್ನ ಹಿಂತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂತಂದು ಶಾಪವನ್ನು ಕಡಿಮೆ ಮಾಡುವಂಥ ಪರಿಹಾರದೊಂದಿಗೆ ಗಣೇಶ ಹೇಳ್ತಾನೆ ನೋಡ್ರಿ. ಪ್ರತಿದಿನ ಏನಪ್ಪ ಅಂದ್ರೆ ತೆಳುವಾಗಿ ಬೆಳೀತಾನೆ ಮತ್ತು ತಿಂಗಳಲ್ಲಿ ಒಂದು ದಿನ ಅದೃಶ್ಯವಾಗಿರ್ತಾನೆ ಅಂತಂದು ಚಂದ್ರನಿಗೆ ಘೋಷಣೆಯನ್ನು ಮಾಡ್ತಾನೆ. ಇದನ್ನು ನಾವು ಅಮಾವಾಸ್ಯೆ ಅಂತ ಕರಿತೀವಿ. ಮತ್ತು ಆ ದಿನವನ್ನು ಅಶುಭ ಅಂತಲೇ ಪರಿಗಣನೆ ಮಾಡಲಾಗತ್ತೆ ನೋಡ್ರಿ. ಇದಿಷ್ಟು ಮತ್ತು ಚಂದ್ರ ಗಣೇಶನಿಗಿರುವಂತಹ ಒಂದು ಹಿನ್ನೆಲೆ ಮತ್ತು ಏನಂತಂದರೆ ಯಾಕೆ ನೋಡಬಾರ್ದು, ಏನು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಬಗ್ಗೆ ಒಂದು ಪರಿಕಲ್ಪನೆಯನ್ನು ಗೊತ್ತಾಗಿರ್ಬೋದು ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಯಾಕೆ ನೋಡಬಾರ್ದು ಅಂತ ಗೊತ್ತಾಗಿರ್ಬೇಕು ಅನ್ಕೊತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೀಗೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.